ಹಲೋ ನಮಸ್ಕಾರ ಸ್ನೇಹಿತರೆ, welcome back to Jet Set. ನಾನು ನಿಮ್ಮ ರಜನೀಶ್. ನಮಗೆ Udupi ಮಂಗಳೂರು ಕಡೆ ಬಂದರೆ ಖಂಡಿತವಾಗಿ ಮೀನು ತಿನ್ನಬೇಕು, ಬೀಚ್ ಕಡೆ ಹೋಗಬೇಕು ಅಂತೆಲ್ಲ ಇರುತ್ತೆ. ಅದೇ ರೀತಿ ಲೈಟ್ ಹೌಸ್ ಸಹ ನೋಡಬೇಕಂತ ಆಸೆ ಇದ್ದೇ ಇರುತ್ತೆ. ಅದಕ್ಕೆ Udupi ಮಾರ್ಗವಾಗಿ ನಾವು ಹೊರಟಿದ್ದು Kapu ಕಡೆ. Kapu ಇಲ್ಲಿ ಬಂದು ನಿಮಗೆ ಅಲ್ಲಿ ಪಾರ್ಕಿಂಗ್ ಮಾಡಿದ ತಕ್ಷಣ ನಿಮಗೆ ಒಂದು 20 ರುಪೀಸ್ ತೊಗೊತಾರೆ. ಆದರೆ ನೆನಪಿರಲಿ, ಈವ್ನಿಂಗ್ ನೀವು ಸಾಯಂಕಾಲ ಒಂದು 5 o'clock ಮೇಲೆ ಬಂದರೆ ನಿಮಗೆ ಪಾರ್ಕಿಂಗ್ ಕೂಡ ಕಷ್ಟ ಆಗುತ್ತೆ, ಅಷ್ಟು ಕ್ರೌಡ್ ಇರುತ್ತೆ. Kapu beach ಎಂಟ್ರೆನ್ಸಲ್ಲೇ ನಿಮಗೆ ಆ ಲೈಟ್ ಹೌಸ್ ಬಗ್ಗೆ, ಇತಿಹಾಸದ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಸೊ ಅದನ್ನು ನೋಡ್ಕೊಂಡು ನಾವು ಹಾಗೆ ಮುಂದೆ ಹೋದ್ವಿ. ನಮಗೆ ಗೂಗಲ್ ಮಾಹಿತಿ ಪ್ರಕಾರ ಅದು ಲೈಟ್ ಹೌಸ್ ಓಪನ್ ಆಗೋದು 4 o'clockಗೆ ಅಂತ. ಅದಕ್ಕೋಸ್ಕರ ನಾವು 4 o'clockಗೆ ಹೋದ್ವಿ. ಆದರೆ ಅಲ್ಲಿ ಹೋಗಿ ನಮ್ಗೆ ಗೊತ್ತಾಗಿದ್ದು ಅದು 5 o'clockಗೆ ಓಪನ್ ಆಗುತ್ತಂತ. ಸರಿ, ಇನ್ನೂ 1 ಅವರ್ ಟೈಮ್ ಇದೆ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದಾಗ ನನ್ನ ಮಗ, ಪಾಪ ಕೋಟ್ ಬೈಕ್ ರೈಡ್ ಮಾಡೋಣ ಅಂತ. ಸರಿ ಅಂತ ಹೇಳ್ಬಿಟ್ಟು 100 ರೂಪಾಯಿ ಕೊಟ್ಟು ಒಂದು ಕೋಟ್ ಬೈಕ್ ರೈಡ್ ಮಾಡಿ ಹೋಗಿ ಬಂದ್ವಿ. ನಾನೇನು ಕಮ್ಮಿನ ಅಂತ ಅನುನು ಬೈಕ್ ಎತ್ಕೊಂಡು ಹೋದ್ಲು. ಅವಳು ಒಂದು ರೌಂಡ್ ಹಾಕೊಂಬಂದ್ಲು. ಸರಿ ಅಂತ ಹೇಳ್ಬಿಟ್ಟು ಬಾಯ್ಸ್ಗೆ ಇಷ್ಟವಾದಂಥ ಅಲ್ಲಿ ಕ್ರಿಕೆಟ್ ಇತ್ತು. ಸ್ವಲ್ಪ ಒಂದು 100 ರೂಪಾಯಿ ಕೊಟ್ಟು ಒಂದು 10 ನಿಮಿಷ ಕ್ರಿಕೆಟ್ ಆಡಿದೆ. ಜೊತೆಲಿ ಬಂದಿದ್ದಂಥ ನಮ್ಮಮ್ಮನ ಅಲ್ಲಿ ರಿಲ್ಯಾಕ್ಸ್ ಮಾಡೋದಕ್ಕೆ 100 ರೂಪಾಯಿ ಕೊಟ್ಟು ಆ ಛತ್ರಿ ಕಡೆಗೆ ಮಲಗಿಸ್ಬಿಟ್ಟು ನಾವು ಲೈಟ್ ಹೌಸ್ ಕಡೆ ಹೊರಟ್ವಿ. ಇನ್ನು ಈ ಲೈಟ್ ಹೌಸ್ ಬಗ್ಗೆ ಹೇಳಬೇಕು ಅಂದರೆ, ಇದು ಬಂಡೆಗಳ ಮೇಲೆ ನಿರ್ಮಾಣ ಮಾಡಿದಂಥ ಲೈಟ್ ಹೌಸ್ ಆಗಿದೆ. ಸುಮಾರು 27 ಅಡಿ ಎತ್ತರ ಇದೆ. ಇದು 125 ವರ್ಷಗಳ ಹಳೆಯ ಲೈಟ್ ಹೌಸ್ ಆಗಿದೆ. ಬ್ರಿಟಿಷರ ಕಾಲದಲ್ಲಿ ಅರಬ್ಬಿ ಸಮುದ್ರದಿಂದ ಬರುತ್ತಿದ್ದಂಥ ಸರಕುಗಳ ಆ ಹಡಗು ನ್ಯಾವಿಗೇಟ್ ಮಾಡುತ್ತಿದ್ದಂಥ ಲೈಟ್ ಹೌಸ್ ಆಗಿದೆ ಇದು. ಇಲ್ಲಿ ಬಂಡೆಗಳ ಮೇಲೆ ನಿಂತು ನಾವು ಆ ಅಲೆಗಳನ್ನು ನೋಡ್ತಾ ಇದ್ರೆ ಮೈ ಜುಮ್ಮನ್ನುತ್ತೆ. ಆ ಶಬ್ದ ಕೇಳೋದಕ್ಕೆ ತುಂಬ ಚೆನ್ನಾಗಿದೆ. ಈ ರೀತಿಯ ವಾತಾವರಣ ಬೇರೆ ಯಾವ ಬೀಚಲ್ಲೂ ಸಹ ನೀವು ನೋಡ್ಲಿಕ್ಕೆ ಸಿಗೋದಿಲ್ಲ. ಕಡೆಗೂ 5 ಗಂಟೆಗೆ ಲೈಟ್ ಹೌಸ್ ಓಪನ್ ಮಾಡಿದ್ರು. ಒಬ್ಬೊಬ್ಬರಿಗೆ 10-10 ರೂಪಾಯಿ ಅಂತ ಹೇಳಿದ್ರು. ಚಿಕ್ಕ ಮಕ್ಳಿಗೆ ತೊಗೊಂಡ್ಲಿಲ್ಲ, 5 ಇಯರ್ಸ್ ಕೆಳಗಡೆ ಇರೋರಿಗೆ. ಸೊ ನಾವು ಸ್ಟೆಪ್ಸ್ ನೋಡಿದ ತಕ್ಷಣ ಭಯ ಆಯಿತು, ಯಾಕಂದರೆ 200 ಸ್ಟೆಪ್ಸನ್ನು ನಾವು ಮೇಲೆ ಹೋಗಬೇಕಾಗಿತ್ತು. ಪ್ರತಿ 50 ಸ್ಟೆಪ್ಸ್ಗೆ ನಿಮಗೆ ಒಂದು ವಿಂಡೋ ಕಾಣಿಸುತ್ತೆ. ಒಂದೊಂದು ವಿಂಡೋದಿಂದ ನಿಮಗೆ ಒಂದೊಂದು ವ್ಯೂ ಕಾಣಿಸುತ್ತೆ. ಸೊ ಹಾಗೆ ನಾವು ಮುಂದೆ ಹೋಗ್ತಾ ಇದ್ವಿ. ಎಲ್ಲರಿಗಿಂತ ಒಂದು 100-120 ಜನ ಇದ್ದರು. ಆದರೆ ನನ್ನ ಮಗನೇ ಫಸ್ಟು ಹೋಗ್ತಾ ಇದ್ದ. ನಮಗಂತೂ ಸುಸ್ತಾಗೋಯ್ತು.
I am tired, Joshua. I am tired. You?
ನಮ್ಮ ಜೊತೆ ಬರ್ತಿದ್ದಂಥ ಎಲ್ಲ ಆಂಟಿ ಅಂಕಲ್ಗಳು ಫುಲ್ ಟಯರ್ಡ್ ಆಗಿ ನಾವು ಮೇಲೆ ಹತ್ತಲ್ಲ ಅಂತ ಅಲ್ಲೇ ನಿಂತ್ಕೊಂಡ್ಬಿಟ್ರು. ನನ್ನ ಮಗ ಮಾತ್ರ ಮುಂದೆ ಹೋಗ್ತಾನೆ ಇದ್ದ. ಆದರೆ ನಮಗೆ ಚಾಲೆಂಜಿಂಗ್ ಅನಿಸಿತು ಕಡೆಯ 15 ಸ್ಟೆಪ್ಸು. ಅವನ ಕೈಲಿ ಆಗೋದಿಲ್ಲ ಅಂತೇಳಿ ನಾನು ಅವನ ಬೆನ್ನ ಮೇಲೆ ಹಾಕ್ಕೊಂಡು ಮೇಲೆ ಹತ್ತಿದೆ. ವ್ಯೂ ಮಾತ್ರ ಸಾಕಾದಾಗಿತ್ತು. ಇನ್ನೇನು ಸೂರ್ಯ ಮುಳುಗುವಂಥ ದೃಶ್ಯ, ಅಲೆಗಳ ಸದ್ದು, ಆ ವಾತಾವರಣ ನೋಡಿ ತುಂಬ ಖುಷಿ ಆಯಿತು. ಸೊ ಇಲ್ಲಿಗೆ ಈ Kapu beach ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾವು ಮತ್ತೊಂದು ಜಾಗದಲ್ಲಿ ಮತ್ತೆ ಸಿಗೋಣ.